ಹೆಂಗೈತೆ ಬಂಗಾರಿ? ಹಾ, ಹೆಂಗೈತೆ? ಸೂಪರ್ ಐತಾ?
ಹಾಯ್, ಹಲೋ, ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ನಾನು ಬೆಳಗ್ಗೆಯಿಂದನೇ ನಾನು ಆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪಾಪುಗೆ ಇವತ್ತು ಬ್ರೇಕ್ಫಾಸ್ಟ್ ಮಾಡಬೇಕಾಗಿತ್ತು. ಸೊ ಡೈಲಿ ಸರಿ ತಿನ್ನಿಸ್ಬಿಟ್ಟು ಬೇಜಾರಾಗಿರುತ್ತೆ ಅಂತ ಹೇಳಿ ಇವತ್ತು ಸ್ವೀಟ್ ಪೊಟ್ಯಾಟೊಯಿಂದ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ. ಹಾಗೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಸ್ವೀಟ್ ಪೊಟ್ಯಾಟೊ ಒಂದು ಸ್ವಲ್ಪ ಸಿಹಿನೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಮಕ್ಕಳು ಈಸಿಯಾಗಿ ತಿನ್ಕೊಂಡ್ಬಿಡ್ತಾರೆ. ಇದನ್ನು ಮೊದಲನೇದಾಗಿ ಸ್ಟೀಮ್ ಮಾಡ್ಕೋಬೇಕು. ಸೊ ಯಾವುದೇ ತರಕಾರಿಗಳನ್ನ ನಾವು ನೀರಲ್ಲಿ ಹಾಕಿ ಬೇಯಿಸೋದಕ್ಕಿಂತ ಸ್ಟೀಮ್ ಮಾಡಿಕೊಂಡ್ರೆ ಅದರಲ್ಲಿರೋ ಪ್ರೋಟೀನ್, ವಿಟಮಿನ್, ಮಿನರಲ್ಸ್ ಯಾವುದೂ ಹೋಗಲ್ಲ. ಸೊ ಹಾಗಾಗಿ ಮೊದಲನೇದಾಗಿ ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಸ್ಟೀಮ್ ಮಾಡ್ಕೊಂಡಾದ ನಂತರ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದು ಅದನ್ನು ನಾವು ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಬೌಲ್ಗೆ ನೀವು ಯಾವ ಹಾಲನ್ನ ಯೂಸ್ ಮಾಡ್ತೀರಾ ಅದನ್ನ ಹಾಕ್ಕೊಂಬಿಟ್ಟು, ಯಾವತ್ತೇ ಆಗಲಿ ನೀವು ಮಕ್ಕಳಿಗೆ ಪ್ಯಾಕೆಟ್ ಹಾಲಂತ ಕೊಡುವಾಗ, ಅಂದರೆ ಎರಡು ವರ್ಷದ ಒಳ ಒಳಗಡೆ ಇರೋ ಮಕ್ಕಳಿಗೆ ನೀವು ನೀರು ಮಿಕ್ಸ್ ಮಾಡಿ ಕೊಡಬೇಕು. ಸೊ ಡೈರೆಕ್ಟಾಗಿ ಹಾಲನ್ನ ಕೊಡಬಾರ್ದು. ಹಾಗೆ ಹಾಲನ್ನ ಯಾವತ್ತೂ ಕಾಯಿಸಿ ಕೊಡಬೇಕು. ಹಸಿ ಹಾಲನ್ನ ಯಾವುದಕ್ಕೂ ಯೂಸ್ ಮಾಡಬಾರ್ದು. ಹಾಗೆ ನೀವು ಹಾಲನ್ನ ಕೊಡ್ತೀರಾ ಡೈರೆಕ್ಟಾಗಿ ಅಂತಂದರೆ ಅದಕ್ಕೆ ಯಾವತ್ತೂ ಸ್ವಲ್ಪ ಟರ್ಮರಿಕ್ ಮತ್ತು ಪೆಪ್ಪರ್ ಪೌಡರ್ ಇದೆರಡನ್ನೂ ಹಾಕ್ಬಿಟ್ಟು ಕೊಡಿ. ಅಂದರೆ ಅರಿಶಿನ ಪುಡಿ ಮತ್ತು ಆ ಮೆಣಸಿನ ಪುಡಿ ಇದೆರಡನ್ನೂ ಹಾಕ್ಬಿಟ್ಟು ಕೊಡಿ. ಸೊ ಹಾಗಾದರೆ ಕಫ ಆಗೋದು ಆದಷ್ಟು ಕಡಿಮೆ ಆಗುತ್ತೆ. ಹಾಗೆ ಇವತ್ತು ನಾನು ಈ ರೆಸಿಪಿಗೆ ನಾನು ಯೂಶ್ವಲಿ ಎ ಟು ಮಿಲ್ಕ್ನ ಯೂಸ್ ಮಾಡ್ತೀನಿ. ಸೊ ನಾನು ಸ್ವಲ್ಪ ಹಾಲಿಗೆ ಆ ಡೇಟ್ಸ್ನ ಕಿವುಚಿ ಹಾಕ್ಕೊಂಡಿದ್ದೀನಿ, ಆ ಸ್ವೀಟ್ ಇರಲಿ ಅಂತ ಹೇಳ್ಬಿಟ್ಟು. ಸೊ ಇದಾದ ನಂತರ ನಾನು ಒಂದು ಸ್ವಲ್ಪ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಆ ದಪ್ಪ ಅವಲಕ್ಕಿನ ನೀವು ತೊಳ್ ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೋಬೇಕು. ಯಾಕಂದರೆ ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಪೌಡ್ರ್ ಪೌಡ್ರು ಟೈಪ್ ಇರುತ್ತೆ. ಸೊ ಅದನ್ನ ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೊಂಡು ಅದನ್ನು ನೀವು ಪೌಡ್ರ್ ಮಾಡ್ಕೊಂಡು ಇಟ್ಕೋಬೇಕು. ತರಿ ತರಿಯಾಗಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಸಾಕು ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ. ಒಂದು ವರ್ಷದ ಒಳಗಿನ ಮಕ್ಕಳಿಗೆ ನೀವು ಸ್ವಲ್ಪ ಫೈನ್ ಪೌಡ್ರ್ ಮಾಡಿಕೊಂಡ್ರೆ ಬೆಟರು. ಸೊ ಅದನ್ನು ಅದನ್ನು ಈ ಹಾಲಿಗೆ ಒಂದು ಒಂದೂವರೆ ಎರಡು ಸ್ಪೂನ್ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡೆ. ಅದು ಸ್ವಲ್ಪ ಬೆಂದ ನಂತರ ಅದು ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಆಗ ಅದು ಬೆಂದಿದೆ ಅಂತ ಅರ್ಥ. ಸೊ ಅದು ಬೆಂದಾದ ನಂತರ ನೀವು ಅದನ್ನು ಕೆಳಗೆ ಇಳಿಸ್ಕೊಂಡ್ರೆ ಸಾಕು. ಸೊ ಅದು ಅದಾಗಿದೆ ಅಂತ. ಈಗ ಬೇಯಿಸ್ಕೊಂಡಿರೋ ಅಂಥ ಈ ಅವಲಕ್ಕಿಗೆ ನಾನೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವಾ ಸ್ವೀಟ್ ಪೊಟ್ಯಾಟೊ ಪ್ಯೂರಿ, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಡೇಟ್ಸ್ ಮತ್ತು ಸ್ವೀಟ್ ಪೊಟ್ಯಾಟೊ ಇದೆರಡೂ ಹಾಕಿರೋದ್ರಿಂದ ತುಂಬ ಸ್ವೀಟ್ ಇರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಇದಕ್ಕೆ ಬೇಕು ಅಂತಂದರೆ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಮಕ್ಕಳಿಗೆ ತಿನ್ನಿಸ್ಕೊಬೋದು. ಹಾಗೆ ಈ ರೆಸಿಪಿ ಯೂಶ್ವಲಿ ಸ್ವೀಟ್ ಪೊಟ್ಯಾಟೊ ಅಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಚೆನ್ನಾಗಿ ಮಕ್ಕಳಿಗೆ ವರ್ಕ್ ಆಗುತ್ತೆ. ಹಾಗೆ ಇದರಲ್ಲಿ ಪ್ರೋಟೀನ್, ವಿಟಮಿನ್ ಇರೋದ್ರಿಂದ ಮಕ್ಳಿಗೆ ಕೂಡ ವೆಯ್ಟ್ ಗೇನ್ಗಾಗಲಿ ಅಥವಾ ಬ್ರೈನ್ ಡೆವಲಪ್ಮೆಂಟ್ಗಾಗಲಿ ಒಳ್ಳೆ ಫುಡ್ ಆ್ಯಕ್ಚುಲಿ. ಇದನ್ನು ನೀವು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಮಾಡಿಕೊಡೋದ್ರಿಂದ. ತುಂಬ ಜನ ಮನೆಯಲ್ಲಿ ಈ ಸರಿ ಪೌಡರ್ ಅದನ್ನೆಲ್ಲ ಮಾಡೋಕ್ಕಾಗದೆ ಹೊರಗಡೆ ಯೂಶ್ವಲಿ ತರಿಸ್ಕೊಂಡು ಮಾಡಿ ಕೊಡ್ತಾ ಇರ್ತೀರಾ. ಸೊ ಅದಕ್ಕಿಂತ ಈ ಥರ ಮನೆಯಲ್ಲೇ ನೀವೇನು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಅದೇನಿರುತ್ತಲ್ವ, ಸೊ ಅದನ್ನೇ ಯೂಸ್ ಮಾಡಿಕೊಂಡು ಈ ಥರ ಹೊಸದಾಗಿ ಯಾವುದಾದ್ರು ರೆಸಿಪಿ ಮಾಡಿಕೊಂಡು ಮಕ್ಳಿಗೆ ಕೊಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾಕೆ ಅಂತಂದರೆ ನೀವು ಮನೇಲಿ ಮಾಡೋ ಅಡುಗೆಯಲ್ಲಿ ಪ್ರಿಸರ್ವೇಟಿವ್ಸ್ ಏನೂ ಇರಲ್ಲ. ಬಟ್ ಹೊರ್ಗಡೆ ನೀವು ಯಾವುದೇ ಫುಡ್ ಪ್ಯಾಕೆಟಲ್ಲಿ ನೀವು ತೊಗೊಂಡು ಬರ್ತೀರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರಿಸರ್ವೇಟಿವ್ಸ್ ಇರದೆ ಯಾರೂ ಪ್ಯಾಕ್ ಮಾಡಿರಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ನೀವು ಎರಡು ವರ್ಷದ ಒಳಗಿನ ಮಕ್ಳಿಗೆ ತಿನ್ನಿಸ್ತೀರಾ ಅಂತಂದರೆ ಮನೆಯಲ್ಲಿ ಮಾಡಿ ತಿನ್ನಿಸೋದೇ ಬೆಟರ್. ಹಾಗೆ ಇವತ್ತು ಪಾಪು ಕೂಡ ತುಂಬ ಬೇಜಾರಾಗುತ್ತೆ ಅಂತ ಹೇಳಿಬಿಟ್ಟು ನನ್ನ ತಮ್ಮ ಕೂಡ ಮನೆಗೆ ಬಂದಿದ್ದ. ಹಾಗಾಗಿ ಅವರು ಕ್ರಿಕೆಟ್ ಆಟ ಆಡ್ತಾಯಿದ್ರು. ಸೊ ಪಾಪು ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಅವನಿಗೆ ಇವಾಗ ಈ ಶಟಲ್ ಆಡೋದು ಅಥವಾ ಕ್ರಿಕೆಟ್ ಆಡೋದು ಅಂತಂದರೆ ತುಂಬ ಇಷ್ಟ. ಯಾಕೆಂದರೆ ಮಕ್ಕಳು ನೋಡ್ತಾ ಇರ್ತಾನೆ ಹೊರಗಡೆ ಹೋದಾಗ, ಅವ್ರು ಆಡೋದನ್ನೆಲ್ಲ ನೋಡ್ಕೊಂಡು ಬಂದ್ಬಿಟ್ಟು ಅವನು ಮನೆಯಲ್ಲಿ ಕೇಳಿಬಿಟ್ಟು ಆಟ ಆಡ್ತಾ ಇರ್ತಾನೆ. ಹಾಗೆ ಇವತ್ತು ನಾನು ಮಸಾಲ ಪನ್ನೀರ್ ತವಾ ಫ್ರೈ ಕೂಡ ಮಾಡ್ತಾ ಇದ್ದೀನಿ. ಪಾಪುಗೆ ಯೂಶ್ವಲಿ ಪನ್ನೀರ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಮಗೂ ಆಗುತ್ತೆ ಅವನಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಇದಕ್ಕೆ ನಾನು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ನಿಮಗೆ ಹಸಿಮೆಣ್ಸಿಕಾಯಿ ಬೇಕು ಅಂತಂದರೆ ನೀವು ಹಸಿಮೆಣ್ಸಿಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದನ್ನು ಸಣ್ಣದಾಗಿ ರುಬ್ಕೊಳ್ಳಿ. ಸೊ ಅದಾದ ನಂತರ ಒಂದು ಸ್ವಲ್ಪ ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದಿರಬೇಕು. ಸೊ ಅದನ್ನು ರೆಡಿ ಮಾಡಿಕೊಂಡು ಇನ್ನೊಂದು ಕಡೆ ಈಗ ನಾವೇನು ಸಣ್ಣದಾಗಿ ರುಬ್ಬಿರ್ತೀವಲ್ವ, ಸೊ ಅದಕ್ಕೇ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆ ನಾವು ಸಿಪ್ಪೆ ತೆಗೆದಿಟ್ಕೊಂಡಿರೋಂಥ ಶೇಂಗಾ ಬೀಜ ಇದಿಷ್ಟನ್ನು ಹಾಕಿ ಮತ್ತೆ ಒಂದೆರಡು ರೌಂಡ್ ಚೆನ್ನಾಗಿ ಅದನ್ನು ರುಬ್ಕೋಬೇಕು. ತುಂಬ ಸಣ್ಣದಾಗಿ ಆಗಬೇಕು ಅಂತಲೂ ಇಲ್ಲ, ತುಂಬ ತರಿ ತರಿನೂ ಬೇಡ. ಸೊ ಮೀಡಿಯಮ್ ಆಗಿ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ಅದಾದ ನಂತರ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಅದನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇದನ್ನು ಒಂದು ಸರಿ ಚೆಕ್ ಮಾಡಿ. ಸೊ ಅದಾದ ನಂತರ ಪನ್ನೀರ್ ಏನಿರುತ್ತಲ್ವ ಅದನ್ನು ಕ್ಯೂಬ್ಸ್ ಆಗಿ ಸ್ಲೈಸ್ ಮಾಡ್ಕೋಬೇಕು. ಹಾಗೆ ಪನ್ನೀರ್ನ ಸ್ಲೈಸ್ ಮಾಡ್ಕೊಂಡದಾದ ನಂತರ ನೀವೇನು ರುಬ್ಕೊಂಡಿರೋ ಮಸಾಲೆ ಇರುತ್ತಲ್ವ, ಸೊ ಅದನ್ನು ಆ್ಯಕ್ಚುಲಿ ಪನ್ನೀರ್ಗೆ ಕೋಟ್ ಮಾಡಬೇಕು. ತುಂಬ ದಪ್ಪನಾಗಿ ಮಾಡ್ಕೋಬೇಡಿ ಆ ಪನ್ನೀರ್ ಸ್ಲೈಸ್ನ. ಸೊ ಮೀಡಿಯಮ್ ಆಗಿ ಮಾಡ್ಕೊಳ್ಳಿ, ತುಂಬ ದಪ್ಪ ಇರಬಾರ್ದು, ತುಂಬ ಸಣ್ಣಗಿರಬಾರ್ದು. ಸೊ ಮೀಡಿಯಮ್ ಆಗಿ ಕ್ಯೂಬ್ಸ್ ಸ್ಲೈಸ್ ಮಾಡಿಕೊಂಡ್ರೆ ಆಯಿತು. ಸೊ ನೋಡಿ, ಈ ಥರ ಫೋರ್ ಸೈಡ್ಸು ಕಂಪ್ಲೀಟಾಗಿ ಅದನ್ನು ಪ್ಯಾಕ್ ಮಾಡಿಬಿಡಿ. ಸೊ ನಿಮಗೆ ಅದನ್ನು ಫ್ರೈ ಮಾಡಿಕೊಂಡು ತಿನ್ನುವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫುಲ್ ಮಸಾಲೆ ಮಸಾಲೆ ಇರುತ್ತಲ್ವ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದಾದ ನಂತರ ಇದು ಇದಾದ ನಂತರ ಎಲ್ಲ ಸ್ಲೈಸ್ಗೂ ಈ ಥರ ಪೇಸ್ಟ್ನ ನಾಲ್ಕು ಸೈಡು ಪೇಸ್ಟ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ, ತುಪ್ಪ ಆಪ್ಷನಲ್, ನಿಮ್ಗೆ ಬೇಕು ಅಂತಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು, ಅಥವಾ ನೀವು ಬಟರ್ ಕೂಡ ಯೂಸ್ ಮಾಡ್ಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀವೇನು ಪೇಸ್ಟ್ನ ಅಂಟಿಸಿರ್ತೀರಲ್ವ ಪನ್ನೀರ್, ಸೊ ಅದನ್ನು ನೀವು ತವಾ ಮೇಲೆ ಹಾಕಿ ಚೆನ್ನಾಗಿ ನಾಲ್ಕು ಸೈಡು ಫ್ರೈ ಮಾಡಬೇಕು.
ನಾಲ್ಕು ಸೈಡು ಫ್ರೈ ಮಾಡೋದ್ರಿಂದ ನಿಮಗೆ ಎಲ್ಲೂ ಹಸಿ ಹಸಿ ವಾಸನೆ ಸಿಗಲ್ಲ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ನಾಲ್ಕು ಸೈಡು ಫ್ರೈ ಆದಾಗ ನೋಡಿ ಈ ಥರ ಕಾಣಿಸುತ್ತೆ. ಸೊ ನಿಮಗೆ ಗೋಲ್ಡನ್ ಕಲರ್ ಅಥವಾ ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ಸೊ ನಮ್ಮ ಪಾಪುಗೆ ಯೂಶ್ವಲಿ ನಾರ್ಮಲ್ ನಾನು ಪನ್ನೀರ್ ಹಂಗೆ ಸ್ವಲ್ಪ ಪೆಪ್ಪರ್, ಸಾಲ್ಟ್ ಮ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ನಾನು ಫ್ರೈ ಮಾಡಿಕೊಡ್ತೀನಿ. ಅದು ಬಿಟ್ಟರೆ ಯೂಶ್ವಲಿ ಅವನಿಗೆ ಈ ಥರ ಮಾಡಿಕೊಡ್ತೀನಿ. ಸೊ ನೋಡಿ, ನನ್ನ ಮಗನೇ ಇದಕ್ಕೆ ಕಮೆಂಟ್ ಹೇಳ್ತಾ ಇದ್ದಾನೆ ಎಷ್ಟು ಚೆನ್ನಾಗಿದೆ ಅದು ಅಂತ ಹೇಳ್ಬಿಟ್ಟು.
ಹೆಂಗೈತೆ ಬಂಗಾರಿ? ಹಾಂ, ಹೆಂಗೈತೆ?
ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್.
ಸೂಪರ್ ಐತಾ?
ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹ್ಞೂ.
ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.